ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ಸಂಡೇ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಾವು ದುಬೈಗೆ ಹೋಗ್ತಾ ಇದ್ದೇವೆ ಬ್ರೇಕ್ಫಾಸ್ಟಿಗೆ. ಯಾವ ಹೋಟೆಲಿಗೆ, ಏನು ಕತೆ ಅಂತ ಹೇಳಿ ಅಲ್ಲಿ ಹೋದ್ಮೇಲೆ ನಿಮಗೆ ಹೇಳ್ತೇನೆ. ನಿಮ್ಮ ಪ್ರಕಾರ ಹೇಗೆ, ನಮಗೆ ಹೋಟೆಲ್ ಸಿಗ್ಬೋದಾ?
ಸಿಗಬೇಕು, ನೋಡುವ. ಮೋಸ್ಟ್ಲಿ ಸಿಗ್ತದೆ, ದೇವರ ದಯ ಉಂಟು, ಸಿಗ್ತದೆ ಸಿಗ್ತದೆ. B positive.
ನಂದು ಓ ಪಾಸಿಟಿವ್.
ನಾನು ಬಿ ಪಾಸಿಟಿವ್.
ಅಲ್ಲ, ನೀವು ರೇಸಿಗೆ ಹೋದಾಗೆ ಹೋದ್ರೆ ಫಾಸ್ಟಲ್ಲಿ ಹೋಟೆಲ್ ಕಾಣುದಿಲ್ಲ, ಆಯ್ತಾ?
ಹೋಗ್ಬೇಕಲ್ಲ, ಇಲ್ಲಾಂದ್ರೆ ಹಾರ್ನ್ ಹೊಡಿತದೆ.
ಸ್ವಲ್ಪ ಆರಾಮಲ್ಲಿ ಹೋದ್ರೆ ಆದ್ರೆ ಸ್ವಲ್ಪ ಕಾಣ್ಬೋದೇನಪ್ಪ. ಇಲ್ಲ, ಉಂಟಾ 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 ಉಂಟಾ. ನಮ್ಗೆ ಯಾವ್ದು ಬೇಕು ನೋಡಿ, ಅದು ಬಿಟ್ಟು ಉಳ್ದದೆಲ್ಲ ಸಿಗ್ತಾ ಉಂಟು. ಸಿಗ್ತಾ? ಕಾಣ್ತಾ?
ಇಲ್ಲ.
ಏ, food bowl, food bowl, food bowl.
ಸಿಕ್ಕಿತಲ್ಲ.
Here it is. Ayyamma ದೇವರೇ, ತಿಕ್ಕಂಡು.
ಇದ್ರಲ್ಲಿ ಹಾಕು.
ವಡ, ಸಾಂಬಾರು, ಉತ್ತಪ್ಪ, ಬೆಣ್ಣೆ ದೋಸೆ, ಪೂರಿ, ಬಾಜಿ, ಎಂತ ಬೇಕು? ನಿದ್ದೆ ಬರ್ತದಾ? ಡೋರಿ.
ಇಲ್ಲಿ ಪ್ರೀ ಪೇಮೆಂಟ್ ಮಾಡಿ ಹೋಗಲಿಕ್ಕೆ per head 10 dirham. Unlimited breakfast, veg and non veg ಎರಡೂ ಇತ್ತು ಆಪ್ಷನಲ್ಲಿ. ಕೆಳಗಡೆ ಬಿಲ್ ಪೇ ಮಾಡಿ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗಬೇಕು, ಅಲ್ಲಿ ಬ್ರೇಕ್ಫಾಸ್ಟ್ ಇರೋದು. ಈ ಹೋಟೆಲಿನ ಇಂಟೀರಿಯರ್ಸ್ ತುಂಬ ಚೆನ್ನಾಗಿದೆ ಮತ್ತು ಹೋಟೆಲ್ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ.
Did you like the food?
ಹೇಗುಂಟು ಫುಡ್?
ಫುಡ್ ಒಳ್ಳೆಯದು, ಕೇರಳ ಸ್ಟೈಲ್.
ಪರೋಟ ಹೇಗುಂಟು ಬಾಬು? ಚಂದ ಮಾಡಿದ್ದೇನೆ. ಹೇಗುಂಟು? ಸೂಪರಾ? ಖಾಲಿ ಪರೋಟ, ಅದ್ರೊಟ್ಟಿಗೆ ನೆನ್ಸ್ಕೊಳ್ಳಿಕ್ಕೆ ಸಹ ಎಂತ ಇಲ್ಲ.
ಅಲ್ಲ, ಸೂಪರ್ ಅಲ್ಲ.
ಮತ್ತೆ?
ಫ್ಯಾಂಟಾಸ್ಟಿಕ್.
ಫ್ಯಾಂಟಾಸ್ಟಿಕ್ಕಾ?
ನಾವು ಬೆಳಿಗ್ಗೆ ಬೇಗ ಹೋದ ಕಾರಣ ಇಲ್ಲಿ ತುಂಬ ಏನು ಜನ ಇರಲಿಲ್ಲ. ಆದರೆ ನಾವು ತಿಂಡಿ ತಿಂದು ವಾಪಸ್ ಹೋಗುವಾಗ ತುಂಬ ಕ್ಯೂ ಇತ್ತು. ಇಲ್ಲಿಗೆ ಹೋಗುವವರು ಸಂಡೇ ಆದರೆ ಹೋಟೆಲ್ನ ಓಪನಿಂಗ್ ಟೈಮಿಂಗ್ಸ್ಗೆ ಹೋದರೆ ನಿಮಗೆ ಖಾಲಿ ಇರುತ್ತೆ. 10 ಗಂಟೆ ಮೇಲೆ ತುಂಬ ರಶ್ ಇರುತ್ತೆ. ನಾನು ಹೋಟೆಲ್ನ ಲೊಕೇಶನನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಬೇಕಾದರೂ ಚೆಕ್ ಮಾಡ್ಕೊಳ್ಳಿ, ಒಮ್ಮೆ ವಿಸಿಟ್ ಮಾಡಿ.
ನಾನು ನಿಮಗೆ ಆಗಲೇ ಹೇಳಿದ ಹಾಗೆ ಸ್ವಲ್ಪ ಲೇಟ್ ಬಂದರೆ ಹೀಗೆ ವೆಯ್ಟ್ ಮಾಡಬೇಕಾಗ್ತದೆ. ಸೊ ಬ್ರೇಕ್ಫಾಸ್ಟಿಗೆ ಹೋಗುವವರು ಸ್ವಲ್ಪ ಬೇಗನೆ ಹೋದರೆ ನಿಮಗೆ ಬೇಗ ಸಿಗ್ತದೆ. ಕ್ಯೂ ಅಲ್ಲಿ ನಿಲ್ಲಬೇಕಾದ ಅವಶ್ಯಕತೆ ಇರುವುದಿಲ್ಲ.
ವೈರಸ್ ಹಂಗೆ ಬಾಪಳ UAE flag. ಹೇಗಿತ್ತು ಫುಡ್?
ಓಕೆ, ತೊಂದರೆ ಇಲ್ಲ. ಒನ್ ಟೈಮ್ ಒಂದು ತಿನ್ಬೋದು.
ನನ್ನ ಅನಿಸಿಕೆ ಪ್ರಕಾರ ಶಾರ್ಜಾದಿಂದ ದುಬೈಗೆ ಬಂದು ತಿನ್ನುವಷ್ಟು ಏನಿಲ್ಲ.
ಕೇರಳ
ಆದ್ರೆ 10 ದಿರಮಿಗೆ ಮೀಲ್ಸ್ ಅಂತ ಹೇಳಿದ್ರೆ ಎಷ್ಟು ಬೇಕಾದ್ರೆ ತಿನ್ಬೋದಲ್ಲ?
ಹಾಂ, ಹಾಗೆ.
ತಿನ್ಲಿಕ್ಕೆ ಆಗುದಿಲ್ಲ, ಅದು ವಿಷಯ ಬೇರೆ.
ಹೊಟ್ಟೆ full. ಅಲ್ಲ, ಆಗ್ತದೆ. ಅದು ನಮ್ಮದು ಟೇಸ್ಟ್ ಬರಲಿಕ್ಕೆ ಸ್ವಲ್ಪ ಕಷ್ಟ. ಅದು ಕೇರಳ ಸ್ಟೈಲ್.
ನಂಗೆ ಇದು ವಡ ಇಷ್ಟ ಆಯ್ತು. ವಡ ತುಂಬ ಒಳ್ಳೆ ಕ್ರಿಸ್ಪಿ ಇತ್ತು. ನಿಮಗೆ?
ನನಗೆ ಇಡ್ಲಿ ಮತ್ತು ಪರೋಟ ಓಕೆ.
ನಂಗೆ ಪೂರಿ ಇಷ್ಟ ಆಯ್ತು, ವಡ ಇಷ್ಟ ಆಯ್ತು.
ಪೂರಿ ಸಹ ಓಕೆ, ಆಯಿಲ್ ಇರಲಿಲ್ಲ.
ಚಟ್ನಿ, ರೆಡ್ ಚಟ್ನಿ ಒಳ್ಳೇದಿತ್ತು. ಶಿವಾಂಶಿಗೆ ಯಾವ್ದು ಇಷ್ಟ ಆಯ್ತು?
ಶಿವಾಂಶಿಗೆ ಬನಾನ ಇಷ್ಟ.
ಪರೋಟ.
ಹಾ, ಶಿವಾಂಶಿಗೆ ಪರೋಟ ಇಷ್ಟ ಆಯ್ತು. ಅವನೊಂದು ಪರೋಟ ತಿಂದ. ಮತ್ತೆ ಇಡ್ಲಿ, ಇಡ್ಲಿ ಸ್ಮೂತ್ ಇತ್ತಲ್ಲ?
ಇಡ್ಲಿ ಬಾರಿ ಬಾರಿ.
ನಂಗೆ ನಾವು ಮಾಡ್ತೇವಲ್ಲ ರವಾ ಹಾಕಿ ಇಡ್ಲಿ, ಅದು ಮಾತ್ರ ಇಷ್ಟ ಆಗುದು. ಮತ್ತೆ ಅಕ್ಕಿ ಕಡ್ದು ಮಾಡ್ತಾರಲ್ಲ, ಅದಷ್ಟು ನಾನು ತಿನ್ಲಿಕ್ಕೆ ಹೋಗುದಿಲ್ಲ. ನಂಗೆ ಅಷ್ಟು ಇಷ್ಟ ಆಗಲ್ಲ.
ಮಕ್ಕ ತುಂಬಿ ಪೂರ ಕಟ್ಟಪ್ಪ ವೈಟ್ ಕಲರ್ ಅಷ್ಟೇ.
ಹಾಂ.
ಇಡ್ಲಿ ಮಾತ್ರ ಇಷ್ಟ.
ತುಕ್ಕೈ ಸೇಮ್. ಸ್ಮೂತ್ ಇಡ್ಲಿ ಇಷ್ಟ ಇಲ್ವಾ ನಿನಗೆ ಸಹ? ನಾನು ಮಾಡುದು ಇಡ್ಲಿ ಇಷ್ಟವಾ?
ಹಾಂ, ಕಟ್ಟು ಶಿಲೊಮ್ಮೆ ಪೂರ ನಮಗೆ ಇಷ್ಟ.
ವೈವಾ?
ಹಾಂ.
ನನಗೆ ಸಹ ಸೇಮ್ ಸೇಮ್ ಪಿಂಚ್ ಶಿವಾಂಶ್.
ಕಲ್ಲೆ ಮನ ತುಗಲ್ ಪೊಟ್ಟ ಬೇಕು ನೋಡ್ತಾರೆ.
ಓಹ್, ದಶಿವತ.
Hand blast.
ಎಂತದು?
ಸೆಂಟ್ರಲ್ ಮಾಲ್ ತೋರಿಸು. ಸೆಂಟ್ರಲ್ ಮಾಲ್ ಪಕ್ಕದಲ್ಲೇ ಉಂಟು ಫುಟ್ಬಾಲ್.
Hand blast.
ನಾನು ಆಗ ತೋರಿಸಿದ್ದೇನೆ ಬರುವಾಗ. ಇಲ್ಲಿ ಒಂದು MTR restaurant ಉಂಟು. ನಾವೀಗ FOODBOWL Restaurant ಹುಡ್ಕೊಂಡು ಬಂದ್ವಲ್ಲ, ಆಗ ಇದ್ದದೆಲ್ಲ ಇದು ಹುಡುಕ್ತಾ ನೋಡ್ತಾ ಇದ್ವಿ, ಯಾವ ಯಾವ ರೆಸ್ಟೋರೆಂಟ್ ಉಂಟಂತ ಹೇಳಿ. ಇದು ಸಾಲಲ್ಲಿ ಫುಲ್ ಆಲ್ಮೋಸ್ಟ್ ಒಂದು 80% ಇಂಡಿಯನ್ ರೆಸ್ಟೋರೆಂಟ್ ಅಂತ ಅನ್ಕೊಳ್ತೇನೆ ನಾನು, ಅಲ್ವಾ? ಆಲ್ಮೋಸ್ಟ್ ಎಲ್ಲ ಇಂಡಿಯನ್ ರೆಸ್ಟೋರೆಂಟ್ಸ್. ನೋಡಬೇಕು ಒನ್ ಬೈ ಒನ್ ಯಾವುದೆಲ್ಲ ಒಳ್ಳೇದುಂಟು. ಇರುವವರು ಫುಡ್ ಬೌಲ್ ಹೋಟೆಲ್ನ ಒಮ್ಮೆ ಟ್ರೈ ಮಾಡಿ ನೋಡಿ. ಶಾರ್ಜಾದಿಂದ ಬಂದವರು ಒನ್ ಟೈಮ್ ವಿಸಿಟ್ ಮಾಡ್ಬೋದು. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.
Thank you.
Near by ಇರುವವರು ಫುಡ್ ಬೌಲ್.
कल आसली तूं तूं लास्ट टेक करची म्हण तुका गोत नाशिल्लें.
ಪ್ಲೀಸ್, कोणे हसू नकत ना.
ಫಸ್ಟ್ ಅಷ್ಟೇ ತೂ ಆಮೇಲೆ.
ಅವರು ಫುಟ್ಬಾಲ್ ಹೋಟೆಲ್ಗೆ.